ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ಜುಲೈ 18 ಅಂದರೆ ನಮ್ಮ ಕನ್ನಡ ಚಿತ್ರರಂಗ ಮರೆಯಲಾಗದ ದಿನ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ಇಬ್ಬರು ಮಹಾನಟಿಯರ ಹುಟ್ಟುಹಬ್ಬ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಫ್ರೆಂಡ್ಸ್, ಇವತ್ತು ಮಹಾನಟಿ ಸೌಂದರ್ಯರವರ ಹುಟ್ಟುಹಬ್ಬ, ಹಾಗೆ ಮತ್ತೊಬ್ಬ ನಟಿ ಮಿನುಗುತಾರೆ ಕಲ್ಪನಾರವರ ಹುಟ್ಟುಹಬ್ಬ ಕೂಡ ಇವತ್ತೇ ಜುಲೈ 18. ಮೊದಲಿಗೆ ನಾವು ಸೌಂದರ್ಯರವರ ಒಂದು ಜೀವನವನ್ನು ಬಗ್ಗೆ ತಿಳ್ಕೊಳ್ಳೋಣ. Soundarya ಮೇಡಮ್ ಅವರು ಹುಟ್ಟಿದ್ದು ಕರ್ನಾಟಕದ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಗಂಜಿಗುಂಟೆ ಎಂಬ ಸಣ್ಣ ಗ್ರಾಮದಲ್ಲಾದರೂ ಇಡೀ ದಕ್ಷಿಣ ಭಾರತವನ್ನು ತಮ್ಮ ಅಭಿನಯದ ಮೂಲಕ ಆವರಿಸಿಕೊಂಡ Mahanati ಅಂತಲೇ ಹೇಳ್ಬೋದು. ತಮ್ಮ ಸಹಜವಾದ ನಗು, ಅಭಿನಯದಿಂದ ಇಡೀ ದಕ್ಷಿಣ ಭಾರತದ ಪ್ರೇಕ್ಷಕರನ್ನು ಮನಸೂರೆಗೊಂಡ ನಾಯಕಿ ಅಂತ ಕೂಡ ಹೇಳ್ಬೋದು. ಅವರ ಮೊಟ್ಟ ಮೊದಲ ಚಿತ್ರ 1992, ಅಂದರೆ Baa nanna preethisu ಎಂಬ ಚಿತ್ರದ ಮೂಲಕ ಆ್ಯಕ್ಟಿಂಗ್ ಮಾಡೋಕ್ಕೋ ಮೂಲಕ ಅವರು ಸಿನಿಮಾ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಆನಂತರ ಅದೇ ವರ್ಷ 1992 Gandhrava ಚಿತ್ರದ ಮೂಲಕ ಪೂರ್ಣ ಪ್ರಮಾಣದ ನಾಯಕ ನಟಿಯಾಗಿ ಕನ್ನಡ ಇಂಡಸ್ಟ್ರಿಗೆ ಬರ್ತಾರೆ. ಅದೇ ಸಂದರ್ಭದಲ್ಲಿ 1993 ತೆಲುಗು ಇಂಡಸ್ಟ್ರಿಗೂ ಪಾದಾರ್ಪಣೆಯನ್ನು ಮಾಡ್ತಾರೆ. ಹೀಗೆ ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಹೀಗೆ ಪಂಚಭಾಷಾ ನಟಿಯಾಗಿ ಇಡೀ ದಕ್ಷಿಣ ಭಾರತ ಚಿತ್ರರಂಗವನ್ನು ಅವರು ಆಳ್ವಿಕೆಯನ್ನು ಮಾಡ್ತಾರೆ. ಅವರು ಚಿತ್ರರಂಗದಲ್ಲಿ ಇದ್ದಿದ್ದು ಕೇವಲ 12 ವರ್ಷಗಳ ಕಾಲ, ಅಂದರೆ 1992ರಿಂದ 2004ರವರೆಗೆ. ಆನಂತರ ನಾವು ಅವರ ಪ್ರಮುಖ ಚಿತ್ರಗಳನ್ನು ನೋಡೋದಾದರೆ Gandhrava, Baa nanna preethisu, Sipayi, ಮತ್ತು Nanu nanna hendtiru, ಮತ್ತು Apthamithra, ಮತ್ತು ಹಿಂದಿಯಲ್ಲಿ ಅಮಿತಾಬ್ ಬಚ್ಚನ್ ಜೊತೆ ಕೂಡ ಆ್ಯಕ್ಟಿಂಗ್ ಮಾಡಿದ್ದಾರೆ Suryavamsham ಚಿತ್ರದಲ್ಲಿ, ಮತ್ತು ತಮಿಳಿನ ರಜನಿಕಾಂತ್ ಅವ್ರ ಜೊತೆ Padeyappa ಚಿತ್ರ, ಹೀಗೆ ತೆಲುಗಿನಲ್ಲಿ ಅನೇಕ ಚಿತ್ರಗಳ ಅನೇಕ ದೊಡ್ಡ ದೊಡ್ಡ ನಾಯಕ ನಟರ ಜೊತೆ ಕೂಡ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ Mahanati ಅಂತ ಕೂಡ ಕರಿಬಹುದು. Soundarya ಮೇಡಮ್ ಅವರು ಕೇವಲ 12 ವರ್ಷ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಇದ್ದರು. ಸುಮಾರು 12 ವರ್ಷ ಚಿತ್ರರಂಗದಲ್ಲಿ ಅವರು 120 ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಅದರಲ್ಲಿ 70ಕ್ಕೂ ಹೆಚ್ಚು ತೆಲುಗು ಚಿತ್ರಗಳಲ್ಲೇ ಅಭಿನಯವನ್ನು ಮಾಡಿದ್ದಾರೆ. Soundarya ಮೇಡಮ್ ಅವರಿಗೆ 2002 ತಾವೇ ಒಂದು ನಿರ್ದೇಶನ ಮಾಡಿದ ಚಿತ್ರ Dweepa ಚಿತ್ರಕ್ಕಾಗಿ 2002ರಲ್ಲಿ National award ಕೂಡ ಆ ಫಿಲಮ್ಗೆ ಬರುತ್ತೆ. ಅವ್ರಿಗೂ ಉತ್ತಮ ನಟಿ ಅನ್ನೋ ಪ್ರಶಸ್ತಿ ಕೂಡ ಬರುತ್ತೆ.
ಒಟ್ಟಾರೆಯಾಗಿ Soundarya ಮೇಡಮ್ ಅವರು ಒಂದು ವಿಮಾನ ಅಪಘಾತದಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋದರೂ ಕೂಡ ಅವರು ಮಾಡಿರುವ ಪಾತ್ರ, ಅವರ ಅಭಿನಯ, ಅವರ ನಗು ಎಂದಿಗೂ ಮರೆಯೋಕ್ಕಾಗಲ್ಲ. ಕನ್ನಡಿಗರು ಮಾತ್ರ ತಮ್ಮ ಮನೆ ಮಗಳಂತೆ ಇದ್ದ Soundarya ರವರನ್ನು ಯಾವತ್ತಿಗೂ ಮರೆಯಲ್ಲ. 6 ಬಾರಿ ಫಿಲಮ್ಫೇರ್ ಅವಾರ್ಡ್, 2 ಬಾರಿ ಕರ್ನಾಟಕ ರಾಜ್ಯ ಚಲನಚಿತ್ರ ಅವಾರ್ಡ್, Nandi award ಕೂಡ ಪಡೆದಿದ್ದಾರೆ. 1995ರಲ್ಲಿ ಬಿಡುಗಡೆಯಾದ ಬ್ಲಾಕ್ ಬಸ್ಟರ್ ಚಿತ್ರ ತೆಲುಗಿನ Ammoru ಚಿತ್ರಕ್ಕಾಗಿ ಅತ್ಯುತ್ತಮ ನಟಿಯ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಇಂತಹ Mahanati ಉತ್ತುಂಗದಲ್ಲಿರುವಾಗಲೇ ನಮಗೆ ತಿಳಿದಿರುವ ಹಾಗೆ ಏಪ್ರಿಲ್ 17, 2004 BJP ಚುನಾವಣಾ ಪ್ರಚಾರಕ್ಕಾಗಿ ಹೆಲಿಕಾಪ್ಟರ್ನಲ್ಲಿ ವಿಮಾನ ದುರಂತದಲ್ಲಿ ಸಾವನ್ನಪ್ತಾರೆ. ಏನೇ ಆದರೂ ಕೇವಲ ಒಂದು 28-29 ವಯಸ್ಸಿಗೆ ಅವರ ಒಂದು ಸಾವು ಯಾರೂ ಕೂಡ ಮರೆಯೋಕ್ಕಾಗಲ್ಲ. ಆದರೂ ಕೂಡ ನಾವು ಪ್ರತಿಯೊಂದು ಚಿತ್ರದಲ್ಲಿ ಅಥವಾ ಅವರ ಒಂದು ನಗುವಿನಲ್ಲಿ ಅವರ ಅಭಿಮಾನಿಗಳನ್ನು ನಾವು ಕಾಣ್ಬೋದು. ಈಗಲೂ ಕೂಡ ಅವರ ಅಭಿಮಾನಿಗಳು ಕೂಡ ಇದ್ದಾರೆ. Soundarya ಮೇಡಮ್ ಅವರ ಹುಟ್ಟುಹಬ್ಬ ಇಂದು. ಹಾಗಾಗಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಮೇಡಮ್. ನೀವೆಲ್ಲೇ ಇದ್ರೂ ನಿಮ್ಮ ಪಾತ್ರ, ನಿಮ್ಮ ಚಿತ್ರ ಸದಾ ಎಲ್ಲರ ಮನಸ್ಸಲ್ಲಿ ಜೀವಂತವಾಗಿರುತ್ತೆ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.